ಸಾಯ್ಲೇಬೇಕ್ರೆ?
ಒಬ್ಬ ಮನುಷ್ಯ 3 ದಿವಸ ತನ ಉಪವಾಸ ಇದ್ರೆ ಅದು ಕೆಲವೊಂದಿಷ್ಟು ಪ್ಯಾರಾಮೀಟರ್ ಮೇಲೆ ಚೆಕಿಂಗ್
ನಮಗೆ ಇನ್ನೊಂದ್ 2 ದಿವಸ ಟೈಮ್ ಕೊಡ್ರಿ ಸರ್, ರಿಕ್ವೆಸ್ಟ್ ರೀ. ನಮ್ಗೆ ಇನ್ನೊಂದ್ 2 ದಿವಸ ಟೈಮ್ ಕೊಡ್ರಿ ನಮ್ಗೆ. ನೀವು ಹಂಗೆ ಸಡನ್ ಆಗಿ ಇದನ್ನ ಮುರಿಯಕ್ಕೆ ಹೋಗ್ಬೇಡಿ ಸರ್, ನಮಗೆ ಭಾಳ ಇದನ್ನ ಆಗಕತ್ತದ.
ಅವ್ರಿಗೆ ಹೇಳ್ರಿ, ಮುರಿಯುವುದಿಲ್ಲ, ಡಾಕ್ಟರ್ ಟ್ರೀಟ್ಮೆಂಟ್ ತಗೊಂಡ್ಕೊಂಡು ಬಂದು ಬರ್ಲಿ ಅವರು.
ಪ್ರಾಮಿಸ್.
ನಾವೇನು ಜಬರ್ದಸ್ತಿ ಮಾಡ್ತೀವಿ, ಹಂಗೇನ್ ಮಾಡುದಿಲ್ಲ.
ಇಲ್ಲೇ ಇಲ್ಲೇ.
ನಿಮ್ಮನ್ನ ನಾವು ಎಲ್ಲೂ
ಅವ್ರಿಗೆ ಒಯ್ದು ತೊಂಬರಿ, ನಾನು ನಂತರ ನಾ ಬರ್ತೀನಿ.
ಆಂಬುಲೆನ್ಸ್ ಒಂದೇ ಇರುತ್ತೆ.
ನೀವು ಮುರಿಯುವುದಿಲ್ಲ ಮರೆ, ನೀವು ಬಂದ್ ಮತ್ತೆ ಬರಲ್ಲ.
ಫೋರ್ಸಬಲಿ ಮಾಡಲ್ಲ ನಾವು.
ನಿಮ್ಗೇನ್ ಮತ್ತೆ ಅಲ್ಲಿ
ಇಲ್ಲ, ಇದೆಲ್ಲ ಸುಮ್ಮ ಅನ್ನೆಸರಿ ಎಲ್ಲ ಕ್ರಿಯೇಟ್.
ಇರ್ಲಿ ಇರ್ಲಿ, ಅದು ಅನ್ನೆಸೆಸರಿ ಡಾಕ್ಟರ್ ಜವಾಬ್ದಾರಿ.
ಆಮೇಲೆ ಕ್ರಿಯೇಟ್ ಆದ್ರೆ ಏನ್ ಮಾಡ್ತೀರಿ ನೀವು?
ನಾವು ಮತ್ತೆ
ಆಮೇಲೆ ಏನ್ ಮಾಡ್ತೀರಿ?
ನೀವು ಇದನ್ನ ಮಾಡ್ರಿ, ನಾವು ನಿಮ್ಗೆ ಎಲ್ಲಾ ರೀತಿ
ಯಾರು ಉಪವಾಸ ಕುಂಡ್ಲಿ, ನಮ್ಗೇನ್ ಪ್ರಾಬ್ಲಮ್ ಇಲ್ಲ.
ಈಗ ಎಲ್ಲ ದೊಡ್ಡವ್ರ ನಮ್ಮಲ್ಲಿ ಮೇಲೆ ಅಲ್ಲಿ ಆಫೀಸ್ ಆಗಿದ್ದಾರೆ ಅವ್ರು ಬರೋದು.
ಮಹೇಶ್ ಅಂತ ಯಾರು?
ಮಾಡ್ತಾ ಇದ್ದೇವೆ, ನೀವು ನಮಗೆ ಕೋಆಪರೇಷನ್ ಕೊಡ್ಬೇಕು.
ಸಿಗ್ತಿಲ್ಲ. ಆದ್ರೂ ನಮ್ ಜನ ಯಾಕೋ ಎಚ್ಚರ ಆಗ್ತಿಲ್ಲ. ಅದಕ್ಕೆ ಬೇಡಕ್ ಮುಂದೆ ಹೋದವ್ರು ಹೋಗ್ತಾರ, ಅದನ್ನ ಅಲ್ಲೇ ಅವ್ರು ಮುಚ್ಚಿಟ್ಟಾರಪ್ಪ. ಇದನ್ನ ಮತ್ತೊಂದ್ಸಲ ಹೋಗಿ ಕೇಳೋಣ ಅಂತ ಕೇಳಕನು ಅವ್ರಿಗೆ ಯಾರು ಒತ್ತಾಯ ಮಾಡ್ತಿಲ್ಲ ಅನ್ನೋಣ ಅವ್ರು ಮತ್ತಷ್ಟನ್ನು ಏನ್ ಮಾಡಿದಾರ, ಅದನ್ನ ನೆಗ್ಲೆಕ್ಟ್ ಮಾಡಿಬಿಟ್ಟಾರ. ಆ ಒಂದು ಇದನ್ನ ನಾವು ಏನ್ ಮಾಡ್ಬೇಕಾಗಿದೆ, ಇವತ್ತ ನಾವ ಹೋರಾಟ ಮಾಡಿ ನಮ್ಮ ಮಕ್ಕಳ ಭವಿಷ್ಯವನ್ನ ರೂಪ ಮಾಡ್ಕೊಳ್ಬೇಕಾಗಿದೆ. ಎಷ್ಟೋ ಜನ ಸಾಲದಿಂದ ಬೀದಿಗೆ ಬಿದ್ರು, ಎಷ್ಟೋ ಜನ ದುಶ್ಚಟದ ದಾಸರಾದ್ರು. ನೀವೇ ನೋಡಕತ್ತೀರಿ ಕಣ್ಣಾರೆ. ಆ ಒಂದು ಸಮಾಜವನ್ನ ನೋಡೋ ದೌರ್ಭಾಗ್ಯ ನಮ್ಮದಿದೆ. ಅಂತ ಒಂದು ಪರಿಸ್ಥಿತಿ ಬರಬಾರ್ದಿರ್ಲಿ, ನಮ್ಮ ಮಕ್ಕಳ ಭವಿಷ್ಯ ಉಜ್ವಲ ಆಗಲಿ ಅನ್ನೋ ಒಂದು ವಿಶ್ವಾಸದಿಂದ ನಾವಿಲ್ಲಿ ಎಲ್ಲರೂ ಸೇರಿದ್ದೀವಿ. ಈಗಾಗಲೇ ಇಲ್ಲಿವರೆಗೂ ಅಧಿಕಾರಿಗಳು ಸಾಕಷ್ಟು ಜನ ಬಂದರು, ಹೋದ್ರು. ಅಲ್ಲಿ ಗಾಡಿ ನಿಲ್ಸಿದೀವಿ ನಾವು. ನಾವಂತೂ ಪರ್ಫೆಕ್ಟ್ ಇದ್ದೀವಿ. ನೀವೆಲ್ಲೇ ಜೈಲಿಗೆ ಹೋದ್ ಹಾಕ್ರಿ ನಮ್ಮನ್ನ. ಸರ್ಕಾರಿ ದವಾಖಾನೆಗೆ ಈಗ ನಾವು ಹೋಗೋದಲ್ಲಿ ಅಡ್ಮಿಟ್ ಆದ್ರೆ ನಮಗೆ ಸೀರಿಯಸ್ ಐತೆ ಅಂತೇಳಿ ನಮಗೊಂದು ಸೂಜಿ ಚುಚ್ಚಿ ನಮ್ಮ ಕಾಲ್ ಮ್ಯಾಲ ಮಾಡಿ ಕಟ್ತಾರ ಕಸಾಯಿ ಖಾನೆದಾಗಿನ ಎತ್ತು ನಂಗೆ. ಅದಕ್ಕೆ ನಾವು ಎಲ್ಲೂ ಹೋಗಂಗಿಲ್ಲ ಈ ಜಾಗ ಬಿಟ್ಟ. ನೀವು ಯಾರು ಬರ್ರಿ, ನಮ್ಮ ಸಮುದಾಯದವರ ಬಿಡ್ರಿ, ನಮ್ಗೆ ಅದು ಬೇಜಾರಿಲ್ಲ. ನಾವು ನಮ್ಮ ಮಕ್ಕಳ ಒಂದು ನಮ್ಮ ಸಮುದಾಯದ ಬೇಡಿಕೆ ಈಡೇರುವರೆಗೂ ನಾವು ನಮ್ಮ ಈ ಸತ್ಯಾಗ್ರಹವನ್ನ ನಿಲ್ಲಿಸೋದಿಲ್ಲ. ನಾವು ಇದನ್ನ ನಾವು ಸಾಯಕ್ಕೂ ರೆಡಿಯಾಗೇ ಬಂದೇವು ನಾವು ಇವತ್ತು. ಅದು ಏನಾಗುತ್ತೋ ಆಗಲಿ, ಅದಕ್ಕೆ ನಿಮ್ ಬೆಂಬಲ ಇರಲಿ ಅಂತ ನಿಮ್ಮೆಲ್ಲರಲ್ಲಿ ವಿನಂತಿಸ್ಕೊಳ್ತಾ ನಾನು ಮಾತನ್ನು ಮುಗಿಸ್ತೇನೆ. ಜೈ ಜನ.
ಜೈ ಜಿನೇಂದ್ರ. ಈಗಾಗಲೇ ವೇಣುತಾಯಿ ಟೀಚರ್ ಆಗಲಿ, ಅವರು ನಮ್ಮ ಸರ್ಗಳಾಗಲಿ 3 ದಿವಸದಿಂದ ಉಪವಾಸ ಕೊಟ್ಟಿದ್ದಾರೆ. ಇದಕ್ಕೆ ಸರ್ಕಾರ ಯಾವುದೂ ಪ್ರತಿಕ್ರಿಯೆ ತೋರಿಸ್ತಾ ಇಲ್ಲ. ಇಲ್ಲಿ ಅಧಿಕಾರಿಗಳು
ಕೊಡ್ಬೇಕಾಗಿದೆ. ಕಾರಣ ಸಮಸ್ತ ಈ ಒಂದು ಸಮುದಾಯದ ಅಭಿವೃದ್ಧಿಗಾಗಿ ಯಾರ್ಯಾರ ಅಧಿಕಾರಿಗಳಾಗಲಿ, ಯಾರ ಒಂದು ರಾಜಕಾರಣಿ ಆಗಲಿ, ಅಥವಾ ಮತ್ತು ಸಾಮಾಜಿಕ ಮುಖಂಡರಾಗಿರ್ಬೋದು, ಯಾರೇ ಆಗಿರ್ಬೋದು, ಅವರು ಎಲ್ಲರೂ ಕೂಡ ಇದರ ಬಗ್ಗೆ ಗಮನ ಹರಿಸಬೇಕು. ಅದಕ್ಕೆ ಒಂದು ನಿರ್ದಿಷ್ಟವಾದಂಥ ಖಚಿತವಾದಂಥ ಒಂದು ಶಾಸನಬದ್ಧವಾದಂಥ ಒಂದು ಹೇಳಿಕೆಯನ್ನ ನಮಗ ಸ್ಪಷ್ಟಪಡಿಸಬೇಕು ಲಿಖಿತ ರೂಪದಲ್ಲಿ ಅಂತ ನಾ ಈ ವೇದಿಕೆಯ ವತಿಯಿಂದ ತಮ್ಮಲ್ಲಿ ಕಳಕಳಿಯಾಗಿ ವಿನಂತಿಸ್ಕೊಳ್ತಾ ಇದ್ದೀನಿ. ಎಲ್ಲರಿಗೂ ಧನ್ಯವಾದಗಳು.
जय बोलो 24 तीर्थंकर भगवान की जय हो। जय बोलो आदिनाथ भगवान की जय। ಜೈ बोलो ವಿಶ್ವ ಮಾತಾಡಿದರು. ಇದನ್ನು ನೀವು 4 ದಿವಸ ಆದ್ರೂ ನೀವು ಯಾರೂ ಈ ಕಡೆ ಹೊಳ್ಳಿ ನೋಡಕ್ಕೆ ತಯಾರಿಲ್ಲ. ನಮ್ದು ಅಪೇಕ್ಷೆ ಇಡೀ ಜೀವಗಳದ್ದೆಲ್ಲ ಕಲ್ಯಾಣ ಆಗ್ಬೇಕನ್ನೋ ಭಾವ ಐತೆ ನಮ್ಮದು. ಯಾರ್ದು ಒಬ್ರದೇ ಇಬ್ರದ್ದು ಪ್ರಶ್ನೆ ಇಲ್ಲ. ಇಡೀ ಜಗತ್ತಿನ ಜೀವಿಗಳಿಗೆ ಎಲ್ಲರದು ನಮ್ಮ ಜೈನ ಧರ್ಮ ಏನೈತಿ, ಒಬ್ರಿಗೆ ಇಬ್ರಿಗೆ ಅಂತ ಹೇಳಿಕೊಟ್ಟಿಲ್ಲ. ಆದ್ರೆ ಎಲ್ಲರಿಗೂ ಏನೈತಿ, ಭವಿಷ್ಯ ಏನೈತಿ, ಚಲೋ ಆಗ್ಲೈತಿ ಉದ್ದೇಶ ಇರ್ತೈತಿ. ಅಹಿಂಸಾ ತತ್ವ ಯಾಕೆ ಹೇಳ್ರು, ಎಲ್ಲರಿಗೂ ಉಪಯೋಗ ಆಗುವಂಥದ್ದು ಐತ್ರಿ ಇದು. ಅದಕ್ಕೆ ಮಹಾರಾಜ ನಮ್ಮಲ್ಲಿ ವಿದ್ಯಾನಂದಿ ಮಹಾರಾಜರ ಹಸ್ತತ್ ಕೊಟ್ರು, ಅದ್ರ ಆಶೀರ್ವಾದ ಕೊಟ್ಟಿದ್ದಾರೆ. ಆ ಆಶೀರ್ವಾದ ಮತ್ತು ಇವ್ ಬಿಜೆಪಿ ಅವ್ರಿಗೆ.